ಪರಪ್ಪನ ಅಗ್ರಹಾರ ಜೈಲಲ್ಲಿ ರಾಯಲ್ ಆಗಿದ್ದ darshanಗೆ ಸೆರೆವಾಸದ ಅಸಲಿಯತ್ತು ಈಗ ಗೊತ್ತಾಗ್ತಾ ಇದೆ. ಬಳ್ಳಾರಿ ಜೈಲಲ್ಲಿ ತಟ್ಟೆ ಲೋಟ ಇಟ್ಕೊಂಡು ತುತ್ತು ಅನ್ನಕ್ಕೂ ಕೂಡ darshan ಕ್ಯೂನಲ್ಲಿ ನಿಲ್ಬೇಕಾಯ್ತು. ಹೇಗಿತ್ತು darshan ಬಳ್ಳಾರಿ ಜೈಲುವಾಸದ ವಿಚಾರ ಅನ್ನೋದನ್ನ ನಿಮಗೆ ಮೊದಲು ತೋರಿಸ್ತೀನಿ, ಆಮೇಲೆ darshan fans ಹುಚ್ಚಾಟವನ್ನ ತೋರಿಸ್ತೀನಿ.
ಆನೆ ನಡೆದಿದ್ದೇ ದಾರಿ, ಯಾಕಂದ್ರೆ ಆನೆಯ ತಾಕತ್ತೇ ಅಂಥದ್ದು. ಹಾಗಂತ ಎಲ್ರೂ ಆನೆ ಆಗೋದಕ್ಕೆ ಹೋದ್ರೆ ಹೊಂಚು ಹಾಕಿ ಬೇಟೆ ಆಡ್ತಾರೆ. darshan ವಿಷಯದಲ್ಲೂ ಇದೇ ಆಗಿದ್ದು. ನಾನು ಆಡಿದ್ದೇ ಆಟ, ನಡೆದಿದ್ದೇ ದಾರಿ ಅಂತ ಪುಂಡಾಟ ತೋರಿಸಿದ್ದಕ್ಕೇನೆ ಇವತ್ತು ಪ್ಲೇಟು ಚೊಂಬು ಹಿಡ್ಕೊಂಡು ಕೂತಿರೋದು. ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋದು ಹಳೆ ಮಾತು, ಆದ್ರೀಗ ಕೆಟ್ಟ ಮೇಲೂ ಬುದ್ಧಿ ಕಲೀಲಿಲ್ಲ ಅನ್ನೋದು darshan ಮಾತು. ಜೈಲಲ್ಲೂ ಪುಡಾಂಗಾಟ ಆಡೋದಕ್ಕೋಗಿ ಬಳ್ಳಾರಿ ಜೈಲು ಸೇರಿರೋ ನಟ darshan ವಿಲವಿಲಾ ಒದ್ದಾಡ್ತಿದ್ದಾರೆ. ಜೈಲು ಅಂದ್ರೆ ಹೇಗಿರುತ್ತೆ ಅನ್ನೋದ್ರ ನಿಜ ದರ್ಶನ ಆಗ್ತಿದೆ. ಇಷ್ಟು ದಿನ ಸೆರೆವಾಸ ಅನುಭವಿಸಿದ್ದಲ್ಲ, ಈಗ ಅಸಲಿ ನವಗ್ರಹಗಳು ಒಕ್ಕರಿಸಿ ಹೆಗಲೇರಿ ಕೂತಿವೆ. ಬೆಂಗಳೂರಲ್ಲಿ ಬಿಂದಾಸ್, ಬಳ್ಳಾರಿಯಲ್ಲಿ ಪುಂಗಿ ಠುಸ್. darshanಗೆ ಗ್ಯಾಂಗ್ ಕಟ್ಕೊಂಡು ಮೆರೆಯೋದು ಅಂದ್ರೆ ಒಂಥರ ಖಯಾಲಿ ಅನ್ಸುತ್ತೆ. ಜೈಲಿಗೆ ಹೋಗೋದಕ್ಕೂ ಮೊದ್ಲೇನೆ ಒಂದು ಪಟಾಲಮ್ಮಿತ್ತು. darshan ಹೋದಲ್ಲೆಲ್ಲ ಜೈ ಜೈ ಅಂತಿದ್ರು. ಕೊನೆಗೆ ಸ್ವಾಮಿ ಕೊಲೆ ಕೇಸ್ನಲ್ಲೂ ಗ್ಯಾಂಗ್ ಕಟ್ಕೊಂಡೇ ಹೆಣ ಉರುಳಿಸಿದ್ರು. ಇದೆಲ್ಲ ಆದ್ಮೇಲೆ ಜೈಲಲ್ಲಾದ್ರೂ ಒಬ್ಬಂಟಿಯಾಗಿದ್ದಾರೆ ಅಂದ್ಕೊಂಡ್ರೆ ಅಲ್ಲೂ ಪುಡಾಂಗ್ ಟೀಮ್ ಮಾಡ್ಕೊಂಡು ಮಾಡಬಾರ್ದನ್ನ ಮಾಡಿದ್ರು. ರೌಡಿಗಳ ಜೊತೆಗೆ ದರ್ಬಾರ್ ಶುರು ಮಾಡಿದ್ರು. ಆದ್ರಿವತ್ತು ಈ ಯಾವ ಗ್ಯಾಂಗೂ ಜೊತೆಗಿಲ್ಲ. ಡಿ ಗ್ಯಾಂಗ್ ದಿಕ್ಕಾಪಾಲಾಗ್ತಿದ್ದಂತೆ ಒಬ್ಬಂಟಿಯಾಗಿದ್ದಾರೆ. ಹೀಗಾಗಿಯೇ ರಾತ್ರಿ ನಿದ್ದೆ ಮಾಡಿಲ್ಲ, ಸರಿಯಾಗಿ ಊಟವನ್ನೂ ಮಾಡಿಲ್ಲ. darshan ಸುತ್ತಲೂ 7 ಸುತ್ತಿನ ಕೋಟೆಯನ್ನೇ ನಿರ್ಮಿಸಲಾಗಿದೆ. ದರ್ಬಾರ್ ಮಾಡೋದಿರ್ಲಿ, ಮುಂದೆ ದಾರಿ ಹೇಗಪ್ಪಾ ಅನ್ನೋದು ಸಹ ಕಾಣ್ತಿಲ್ಲ. ಹಾಗಾದ್ರೆ darshanರ ಬಳ್ಳಾರಿ ಜೈಲಿನ ಮೊದಲ ರಾತ್ರಿ ಹೇಗಿತ್ತು ಅಂತ ನೋಡೋದಾದ್ರೆ, darshanಗೆ ನಿನ್ನೆ ರಾತ್ರಿ ಚಪಾತಿ, ಪಲ್ಯ, ಅನ್ನ ಸಾಂಬಾರ್ ನೀಡಲಾಗಿತ್ತು. ರಾತ್ರಿ ಏನೇ ಮಾಡಿದ್ರೂ ನಿದ್ದೆ ಬರ್ತಿರ್ಲಿಲ್ಲ. ಹೀಗಾಗಿ 12 ಗಂಟೆವರೆಗೆ ಸುಮ್ಮನೆ ಕೂತಿದ್ರಂತೆ. ಬೆಳಿಗ್ಗೆ 6 ಗಂಟೆ ಆಗ್ತಿದ್ದಂತೆ ಎದ್ದು ಕೂತ darshan ಸುಮಾರು 15 ನಿಮಿಷ ಸೆಲ್ ಮುಂಭಾಗ ವಾಕಿಂಗ್ ಮಾಡಿದ್ದಾರೆ. ಆಮೇಲೆ ಬೆಳಗ್ಗಿನ ತಿಂಡಿಗೆ 355 ಗ್ರಾಂ ಉಪ್ಪಿಟ್ಟು ನೀಡಿದ್ದಾರೆ. ನಂತರ ಪತ್ನಿ ಕೊಟ್ಟ ಲಲಿತಾ ಸಹಸ್ರನಾಮ ಪುಸ್ತಕ ಓದುತ್ತಾ ಸಮಯ ಕಳೆಯುತ್ತಿದ್ದಾರೆ. darshan ಜೈಲಿಗೆ ಹೋದ 2 ದಿನಕ್ಕೆ ಮಟನ್ ಊಟ ಸಿಕ್ಕಿದೆ. ಇವತ್ತು ಶುಕ್ರವಾರ ಆಗಿದ್ರಿಂದ 90 ಗ್ರಾಂ ಮಟನ್ ಜೊತೆ ಚಪಾತಿ, ಮುದ್ದೆ ಊಟ ನೀಡಿದ್ದಾರೆ. ರಾತ್ರಿ ಊಟಕ್ಕೆ ಅನ್ನ, ಸಾಂಬಾರ್, ಮಜ್ಜಿಗೆ ಕೊಟ್ಟಿದ್ದಾರೆ.
ದರ್ಶನ್ಗೆ ಬಳ್ಳಾರಿ ಸೆಂಟ್ರಲ್ ಜೈಲ್ ನರಕ. darshan ಪಾಲಿಗೆ ಬಳ್ಳಾರಿ ಸೆಂಟ್ರಲ್ ಜೈಲ್ ಅಕ್ಷರಶಃ ನರಕವಾದಂತೆ ಕಾಣುತ್ತಿದೆ. ಯಾಕಂದ್ರೆ ಅಲ್ಲಿರೋ ಜೈಲಿನಲ್ಲಿ ವ್ಯವಸ್ಥೆ, ಭದ್ರತೆ ನೋಡಿಯೇ darshan ಕಂಗಾಲಾಗಿ ಹೋಗಿದ್ದಾರಂತೆ. ಬಳ್ಳಾರಿ ಜೈಲೊಳಗೆ ಕಾಲಿಡ್ತಿದ್ದಂತೆ ದರ್ಶನ್ರ ಪುಡಾಂಗಾಟ ಬಂದಾಗಿದೆ. ಹಾಗಾದ್ರೆ ಬಳ್ಳಾರಿಯ ಭದ್ರಕೋಟೆ ಹೇಗಿದೆ ಅಂತ ನೋಡೋದಾದ್ರೆ 10 ಬೈ 5 ಸುತ್ತಳತೆಯ ಸೆಲ್ನಲ್ಲಿ darshan ವಾಸ ಮಾಡುತ್ತಿದ್ದು, ಅದೇ ರೂಮ್ನಲ್ಲಿರೋ ವಾಶ್ರೂಮಲ್ಲೇ ಬಟ್ಟೆ ತೊಳ್ಕೋಬೇಕು. ಸೆಲ್ನಲ್ಲಿ ಒಂದು ಫ್ಯಾನ್, ಒಂದು ಲೈಟ್ ವ್ಯವಸ್ಥೆ ಇದ್ದು, ಬೆಳಿಗ್ಗೆ ಸಂಜೆಯಷ್ಟೇ ವಾಕಿಂಗ್ಗೆ ಅವಕಾಶ ನೀಡಲಾಗುತ್ತೆ. ಅದು ಸಹ ಸೆಲ್ ಮುಂದಷ್ಟೇ 15 ನಿಮಿಷ ವಾಕಿಂಗ್ ಮಾಡಬಹುದು. 24 ಗಂಟೆಯೂ ಸೆಲ್ ಮುಂದೆ ಭದ್ರತಾ ಸಿಬ್ಬಂದಿ ಇರಲಿದ್ದು, ಇದರ ಜೊತೆಗೆ ಸೆಲ್ ಒಳಗೂ ಹೊರಗೂ ಸಿಸಿಟಿವಿ ವ್ಯವಸ್ಥೆ ಮಾಡಲಾಗಿದೆ. ಹಾಗೆಯೇ ದರ್ಶನ್ಗೆ ಒಂದು ಲೋಟ, ಒಂದು ಚೊಂಬು, ಒಂದು ತಟ್ಟೆಯನ್ನು ಕೊಟ್ಟಿದ್ದಾರೆ. ಶೆಡ್ ಚಕ್ರವ್ಯೂಹದಲ್ಲಿ darshan and gang. Pattanagere shed ವ್ಯೂಹದಲ್ಲಿ ಸಿಲುಕಿರೋ ನಟ ದರ್ಶನ್ಗೆ ದಿನಕ್ಕೊಂದು ಸಂಕಷ್ಟಗಳ ಸರಮಾಲೆ ಸುತ್ತಕೊಳ್ಳುತ್ತಿದೆ. ಇಷ್ಟು ದಿನ ಸ್ವಾಮಿಯನ್ನ ಹಾಗೆ ಕೊಲೆ ಮಾಡಿದ್ರು, ಹೀಗೆ ಕೊಲೆ ಮಾಡಿದ್ರು ಅನ್ನೋ ವಿಷಯ ಹರಿದಾಡಿತ್ತು. ಈಗ ಶೆಡ್ನಲ್ಲಿದ್ದ ಲಾರಿಗಳಿಗೆ ಡಿಕ್ಕಿ ಹೊಡೆಸಿ ಹತ್ಯೆ ಮಾಡಿದ್ರು ಅನ್ನೋ ಮತ್ತೊಂದು ಸತ್ಯ ಹೊರಬಿದ್ದಿದೆ. ಲಾರಿಗಳಿಂದ ಡಿಕ್ಕಿ ಹೊಡೆಸಿದ್ದರ ಪರಿಣಾಮವೇ ಸ್ವಾಮಿ ತಲೆಗೆ ಗಂಭೀರ ಗಾಯಗಳಾಗಿದ್ದಂತೆ. ಹೀಗಾಗಿಯೇ 2 ಲಾರಿಗಳ ಮಾಲೀಕರ ಪತ್ತೆಗೆ ಪೊಲೀಸರು ಮುಂದಾಗಿದ್ದಾರೆ. ಅಷ್ಟೇ ಅಲ್ಲ, ಜೈಲು ರಾಜಾತಿಥ್ಯದ ಬಗ್ಗೆಯೂ ಒಂದೇ ಒಂದು ಸಾಕ್ಷಿಯೂ ಮಿಸ್ ಆಗದಂತೆ ಮಾಹಿತಿ ಕಲೆ ಹಾಕ್ತಿದ್ದಾರೆ.
ಕೇಂದ್ರ ಕಾರಾಗೃಹ ಏನಿದೆ ಅದರಲ್ಲಿ ಆಗಿರ್ತಕ್ಕಂಥ ಬೇರೆ ಬೇರೆ ಅಕ್ರಮಗಳ ಬಗ್ಗೆ 3 ಪ್ರಕರಣಗಳು ಈಗ ದಾಖಲಾಗಿದ್ದಾವೆ. 2 ಪ್ರಕರಣಗಳು ಅಲ್ಲಿ ಇರ್ತಕ್ಕಂತಹ ಇನ್ಮೇಟ್ಸ್ ಅಂದರೆ ಕೈದಿಗಳೇನಿದ್ರು ಅವರುಗಳ ಮೇಲೆ ಆಗಿರ್ತಕ್ಕಂಥದ್ದು. ಮೂರನೇ ಪ್ರಕರಣ ಈ ಕಾರಾಗೃಹದ ಅಧಿಕಾರಿಗಳ ಮೇಲೆಯೂ ಕೂಡ ಮಾಡಲಾಗಿದೆ. ಈ 3 ಪ್ರಕರಣಗಳ ತನಿಖೆಯನ್ನು ಸೌತ್ ಈಸ್ಟ್ ವಿಭಾಗದ ಪೊಲೀಸರು ಮಾಡ್ತಾ ಇದ್ದಾರೆ. ಕೇಂದ್ರ ಕಾರಾಗೃಹದ ಅಧಿಕಾರಿಗಳ ಮೇಲೆ ಆಗಿರ್ತಕ್ಕಂಥ ಪ್ರಕರಣವನ್ನು ACP ದರ್ಜೆಯ ಅಧಿಕಾರಿ ತನಿಖೆ ಮಾಡ್ತಾ ಇದ್ದಾರೆ. ಉಳಿದ 2 ಪ್ರಕರಣಗಳನ್ನು ಇನ್ಸ್ಪೆಕ್ಟರ್ ದರ್ಜೆಯ ಅಧಿಕಾರಿಗಳು ತನಿಖೆಯನ್ನು ಮಾಡ್ತಾ ಇದ್ದಾರೆ.
ಬೆಂಗಳೂರು ಪೊಲೀಸ್ ಕಮಿಷನರ್ ಅವರ ಪ್ರಕಾರ ತನಿಖೆ ಅಚ್ಚುಕಟ್ಟಾಗಿ ನಡೆಯುತ್ತಿದೆ. ಎಲ್ಲಾ ಸಾಕ್ಷಿಗಳನ್ನೂ ಕಲೆ ಹಾಕಲಾಗ್ತಿದೆ. ಆದ್ರೆ ಪ್ರಶ್ನೆ ಅದಲ್ಲ. ಪರಪ್ಪನ ಅಗ್ರಹಾರ ಜೈಲಲ್ಲಿ ರಾಜಾತಿಥ್ಯ ಪ್ರಕರಣದಲ್ಲಿ ಪೊಲೀಸರು ಬರೀ darshan ವಿಷಯದಲ್ಲಿ ಮಾತ್ರ ಫೋಕಸ್ ಮಾಡಿ ತನಿಖೆ ನಡೆಸಿದ್ಯಾಕೆ ಅನ್ನೋ ಪ್ರಶ್ನೆ ಉದ್ಭವಿಸಿದೆ. ದರ್ಶನ್ನನ್ನ ಮಾತ್ರ ಫೋಕಸ್ ಮಾಡಿ ತನಿಖೆ ಮಾಡಿದ್ರ ರಾಜಾತಿಥ್ಯ ಕೊಟ್ಟ ವಿಲ್ಸನ್ ಗಾರ್ಡನ್ನಾಗ ಪೊಲೀಸರಿಗೆ ಕಾಣ್ಲಿಲ್ವಾ? darshan ಅಂಡ್ ಗ್ಯಾಂಗ್ ಮಾತ್ರ ಬೇರೆ ಜೈಲಿಗೆ ತರಾತುರಿಯಲ್ಲಿ ಶಿಫ್ಟಿಂಗ್ ಆಯ್ತು. ಆದ್ರೆ ನಟೋರಿಯಸ್ ನಾಗ ಮತ್ತು ಆತನ ಗ್ಯಾಂಗನ್ನ ಯಾಕೆ ಬೇರೆ ಜೈಲಿಗೆ ಹಾಕಲಿಲ್ಲ? ಜೈಲಲ್ಲಿ ನಾಗ ಹವಾ ಎಬ್ಬಿಸ್ತಿದ್ರು ಯಾಕೆ ಪೊಲೀಸರು ಕ್ರಮ ಜರುಗಿಸಿಲ್ಲ? ನಾಗನ ಜೊತೆ ಇರುವ ನಟೋರಿಯಸ್ ಕುಳ್ಳ ಸೀನನನ್ನ ಯಾಕೆ ಶಿಫ್ಟ್ ಮಾಡಿಲ್ಲ? ಮೊಬೈಲ್ ಕೊಟ್ಟ ರೌಡಿ ಧರ್ಮನನ್ನ ಬೇರೆ ಜೈಲಿಗೆ ಯಾಕೆ ಶಿಫ್ಟ್ ಮಾಡಿಲ್ಲ? ಇದಕ್ಕೆಲ್ಲ ಉತ್ತರ ಕೊಡದ ಜೈಲಾಧಿಕಾರಿಗಳು ಪೊಲೀಸರ ನಡೆ ಬಗ್ಗೆಯೇ ಈಗ ಸಾಕಷ್ಟು ಅನುಮಾನಗಳು ಹುಟ್ಕೊಂಡಿವೆ.
darshan ಗ್ಯಾಂಗ್ ಶಿಫ್ಟಿಂಗ್ನಲ್ಲಿ ಸರ್ಕಾರದ ಹುನ್ನಾರ. darshan ವಿಷಯದಲ್ಲಿ ಪೊಲೀಸರು ಇಷ್ಟು ಮುತುವರ್ಜಿ ವಹಿಸಲು ಸರ್ಕಾರನೇ ಕಾರಣ ಅಂತೆ. darshan ಮತ್ತು ಆತನ ಗ್ಯಾಂಗನ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಿದ್ರ ಹಿಂದೆ ಸರ್ಕಾರದ ಹುನ್ನಾರ ಇದೆಯಂತೆ. ಸಿದ್ದರಾಮಯ್ಯನವರ ಮುಡಾ ವಿವಾದ ಪ್ರಕರಣ ಮುಚ್ಚಿಹಾಕಲು ಸಿದ್ದರಾಮಯ್ಯನವರ ಸುದ್ದಿಯನ್ನ ಆದಷ್ಟು ಕಡಿಮೆ ಮಾಡಿಸೋಕೆ ಸರ್ಕಾರನೇ ಸಂಚು ರೂಪಿಸಿದ್ದಂತೆ. ಹೀಗಂತ ಚಾಮರಾಜನಗರದಲ್ಲಿ ಬಿಜೆಪಿ ರಾಜ್ಯ ವಕ್ತಾರ ಅಶ್ವತ್ಥನಾರಾಯಣ ಗೌಡ ಗಂಭೀರ ಆರೋಪ ಮಾಡಿದ್ರು.
ಸಿದ್ದರಾಮಯ್ಯನವರ ಭ್ರಷ್ಟಾಚಾರವನ್ನು, DK Shivakumar ಅವರ ಭ್ರಷ್ಟಾಚಾರವನ್ನು ಮರೆಮಾಚಲಿಕ್ಕೆ ದಿನಕ್ಕೆ ಒಂದೊಂದು ಹೇಳಿಕೆಗಳನ್ನು ಕೊಟ್ಟು ವಿಷಯಾಂತರವನ್ನು ಮಾಡ್ತಾ ಇದ್ದಾರೆ. ಈವನ್ ಇವ್ರ್ಯಾರು ಫಿಲಿಂ ಆಕ್ಟರು darshan ಅವ್ರನ್ನ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಮಾಡೋದ್ರಿಂದ ಹಿಡ್ಕೊಂಡು ಒಂದು ಲಾಬಿ ಇದೆ ಇದರಲ್ಲಿ. ಸಿದ್ದರಾಮಯ್ಯನವರ ಕೇಸನ್ನು ಮರೆಮಾಚಲಿಕ್ಕೆ ಇವೆಲ್ಲವೂ ಸಹ ಹುನ್ನಾರಗಳಷ್ಟೇ. ಸುದ್ದಿಗಳಲ್ಲಿ darshan ಅವರ ಸುದ್ದಿ ಇರಬೇಕೇ ಹೊರತು ಸಿದ್ದರಾಮಯ್ಯನವರು ಕಟ್ಕಟೆಯಲ್ಲಿ ನಿಂತಿರುವಂಥದ್ದು ಸುದ್ದಿ ಆಗಬಾರ್ದು ಅನ್ನತಕ್ಕದ್ದು ಇವೆಲ್ಲವೂ ಹುನ್ನಾರ.
darshan ಬಂಧನದಿಂದ ಹಿಡಿದು ಬಳ್ಳಾರಿ ಜೈಲಿನವರೆಗೂ ಏನೇನೋ ಆಗೋಯ್ತು. 3 ತಿಂಗಳಲ್ಲಿ darshan ಬಾಳಲ್ಲಿ ಸುಂಟ್ರಗಾಳಿನೇ ಎದ್ದಿದ್ದು ಕುರುಕ್ಷೇತ್ರ ಇನ್ನೂ ನಡೀತಾನೇ ಇದೆ. ಸ್ಯಾಂಡಲ್ವುಡ್ನಲ್ಲಿ ಸರದಾರನಂತಿದ್ದ ದಾಸ ಈಗ ಬಳ್ಳಾರಿ ಜೈಲಲ್ಲಿ ಅನಾಥನಾಗಿರುವುದಂತೂ ಸುಳ್ಳಲ್ಲ. Bureau report, News18.
ಇನ್ನು darshan fans ಹುಚ್ಚಾಟದ ಸುದ್ದಿಯನ್ನು ನಿಮಗೆ ತೋರಿಸಲೇಬೇಕು. ಆದರೆ ಅದಕ್ಕಿಂತ ಮುಂಚಿತವಾಗಿ darshan ಕೇಸ್ಗೆ ಸಂಬಂಧಿಸಪಟ್ಟಂತೆ ಅತಿದೊಡ್ಡ ಬ್ರೇಕಿಂಗ್ ಸುದ್ದಿಯೊಂದು ಬಂದಿದೆ, ಅದನ್ನು ನಿಮಗೆ ತೋರಿಸ್ತೀನಿ. ಬಹಳ ಮುಖ್ಯವಾಗಿ ರಾಜಾತಿಥ್ಯಕ್ಕೆ ಜೈಲಧಿಕಾರಿಗಳಿಗೆ ಹಣ ಸಂದಾಯ ಆಗಿದೆ ಅನ್ನುವಂಥದ್ರ ಬಗ್ಗೆ ಈಗ ಅನುಮಾನ ವ್ಯಕ್ತವಾಗ್ತಾ ಇದೆ. darshan ಆಪ್ತನಿಲ್ಲೇನೆ ಅಧಿಕಾರಿಗಳು ಹಣ ಪಡೆದಿದ್ದಾರಾ ಅನ್ನುವಂಥದ್ದು ಇಲ್ಲಿ ಬಹಳ ಮುಖ್ಯವಾಗಿರುವಂತಹ ಒಂದು ಅನುಮಾನ. ಯಾಕಂದ್ರೆ ಲಕ್ಷ ಲಕ್ಷ ರೂಪಾಯಿಗಳಂತೆ ಕೆಲ ಅಧಿಕಾರಿಗಳಿಗೆ ಒಟ್ಟು ಮೊತ್ತವನ್ನು ಲೆಕ್ಕ ಹಾಕಿದಾಗ ಕೋಟಿ ಕೋಟಿ ರೂಪಾಯಿವರೆಗೆ ಸಂದಾಯ ಆಗಿದೆ ಅನ್ನೋದರ ಬಗ್ಗೆ ಆರೋಪ ಕೇಳಿ ಬರ್ತಾ ಇದೆ. 5ಕ್ಕೂ ಹೆಚ್ಚು ಅಧಿಕಾರಿಗಳಿಗೆ ಕೋಟ್ಯಂತರ ರೂಪಾಯಿ ಹಣ ವರ್ಗಾವಣೆ ಆಗಿರೋದ್ರ ಬಗ್ಗೆ ಇಲ್ಲಿ ಅನುಮಾನ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಹಣ ಸಂದಾಯದ ಸಂಗತಿಯನ್ನು ಖುದ್ದು darshan ಅವರೇ ಬಹಿರಂಗ ಪಡಿಸಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದು ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಮತ್ತು ಈ ವಿಚಾರ ಸರ್ಕಾರಕ್ಕೆ ಗೊತ್ತಾಗ್ತಾ ಇದ್ದಂತೆಯೇ ಪ್ರಮುಖ ಅಧಿಕಾರಿಗಳಿಗೆ ನೋಟಿಸ್ ಕೂಡ ಜಾರಿಯಾಗಿದೆ. ಕಾರಾಗೃಹ ಡಿಜಿಪಿ ಮಾಲಿನಿ ಕೃಷ್ಣಮೂರ್ತಿ ಅವರಿಗೆ ಶೋಕಾಸ್ ನೋಟಿಸ್ ಅನ್ನ ನೀಡಲಾಗಿರುವಂತದ್ದು. ಮಾಲಿನಿ ಕೃಷ್ಣಮೂರ್ತಿ ಅವರಿಗೆ ಶೋಕಾಸ್ ನೋಟಿಸ್ ಅನ್ನ ನೀಡಿದ್ದಾರೆ. ಕೈದಿಗಳಿಗೆ ರಾಜಾತಿಥ್ಯವನ್ನ ಕೊಟ್ಟಿದ್ದು ಹೇಗೆ, ಕಾರಣ ಯಾರು ಅನ್ನುವಂಥದ್ದನ್ನು ಕೂಡ ಕೇಳಲಾಗಿದೆ. ಜೈಲಿನ ಅಧಿಕಾರಿಗಳ ಲಂಚಾವತಾರದ ವರದಿಯನ್ನ ರಾಜ್ಯ ಸರ್ಕಾರವು ಕೂಡ ಬೆಚ್ಚಿ ಬೀಳುವಂತೆ ಮಾಡಿದೆ ಈ ಒಂದು ವರದಿ. ಇದೇ ಕಾರಣಕ್ಕಾಗಿ ಈಗ ಸರ್ಕಾರ ಶೋಕಾಸ್ ನೋಟಿಸ್ ಕೊಟ್ಟಿದೆ. ಶೋಕಾಸ್ ನೋಟಿಸ್ ಬಗ್ಗೆ ಖುದ್ದು ಮುಖ್ಯಮಂತ್ರಿಯವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಪ್ರಕರಣವನ್ನು ನಾವು ಲಘುವಾಗಿ ಪರಿಗಣಿಸುವುದಿಲ್ಲ, ಅಧಿಕಾರಿಗಳನ್ನ ಬಿಡೋದಿಲ್ಲ ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಡಿಜಿಗೂ ನೋಟಿಸ್ ನೀಡಿದ್ದೀವಿ ಅಂತ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಹೇಳಿದ್ದಾರೆ.
ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಈಗಾಗಲೇ ಕ್ರಮ ತಗೊಂಡಿದ್ದಾರೆ. 9 ಜನರಿಗೆ ಸಸ್ಪೆಂಡ್ ಮಾಡಿದ್ದಾರೆ. ಅಲ್ಲಿ ಇರಬಾರ್ದು, ಬೆಂಗಳೂರು ಜೈಲಿನಲ್ಲಿ, ಪರಪ್ಪನ ಅಗ್ರಹಾರದ ಜೈಲಲ್ಲಿ ಇರಬಾರ್ದು ಅಂತ ಅವ್ರನ್ನ ಬಳ್ಳಾರಿ ಜೈಲಿಗೆ ಕಳಿಸಿದ್ವಿ. ನಾವು ಕೂಡಲೇ ಗೊತ್ತಾದ ತಕ್ಷಣ ನಾವು taken action against the ಎರಡು ಪೀಪಲ್ ಅಂಡ್ ಆಲ್ಸೋ DGPಗೆ, ಜೈಲಿನ DGPಗೆ ನೋಟಿಸ್ ಕೂಡ ಕೊಟ್ಟಿದ್ದೀವಿ. DGPಗೆ, ಜೈಲಿನ DGPಗೆ ನೋಟಿಸ್ ಕೂಡ ಕೊಟ್ಟಿದ್ದೀವಿ. DGPಗೆ, ಜೈಲಿನ DGPಗೆ ನೋಟಿಸ್ ಕೂಡ ಕೊಟ್ಟಿದ್ದೀವಿ. ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಈಗಾಗಲೇ ಕ್ರಮ ತಗೊಂಡಿದ್ದೀವಿ.
ಹೀಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಜೈಲಿನ DGPಗೆ ನಾವು ನೋಟಿಸನ್ನು ಕೊಟ್ಟಿದ್ದೀವಿ ಅಂತ ಹೇಳಿ. ಇದರ ಮೂಲಕವಾಗಿ ಈ ಒಂದು ಪ್ರಕರಣದಲ್ಲಿ ನಿಜಕ್ಕೂ ಕೂಡ ಜೈಲಿನ ಅಧಿಕಾರಿಗಳೇ ಶಾಮೀಲಾಗಿದ್ದಾರೆ ಅನ್ನುವಂಥದ್ದಕ್ಕೆ ಒಂದಿಷ್ಟು ಸಾಕ್ಷ್ಯಗಳು ಸರ್ಕಾರದ ಮಟ್ಟದಲ್ಲೂ ಕೂಡ ಸಿಕ್ಕಂತಿದೆ. ಇಲ್ಲದೆ ಹೋಗಿದ್ರೆ ಇವೆಲ್ಲವೂ ಕೂಡ ನಡೆಯೋದಕ್ಕೆ ಸಾಧ್ಯನಾ ಅನ್ನುವಂಥ ಪ್ರಶ್ನೆಯೂ ಕೂಡ ಇರುವಂಥದ್ದು. ಈಗ ಕಾರಣ ಕೇಳಿ ನೋಟಿಸನ್ನು ಕೂಡ ಜಾರಿ ಮಾಡಲಾಗಿದೆ. ಇನ್ನು ಮುಂದಿನ ಸುದ್ದಿಯ ಕಡೆಗೆ ಹೋಗೋಣ. ಅದೃಷ್ಟ ಲಕ್ಷ್ಮಿ ಒಲಿದಾಗ ಬಟ್ಟೆ ಬಿಚ್ಚಿ ರೂಮ್ನಲ್ಲಿ ಕೂಡಿ ಹಾಕಬೇಕು ಅನ್ನುವಂಥದ್ದು darshan ಅವರೇ ಹೇಳಿದಂತಹ ಡೈಲಾಗ್. ಯಥಾ ನಾಯಕ ತಥಾ ಫ್ಯಾನ್ಸ್ ಅನ್ನುವಂತಹ ರೀತಿಯಲ್ಲಿನೇ darshan fans ಕೂಡ ಹುಚ್ಚಾಟವನ್ನು ಮೆರಿತಾ ಇದ್ದಾರೆ. darshan fans ಹುಚ್ಚಾಟ ಇವತ್ತು ಯಾವ ಸ್ವರೂಪದಲ್ಲಿತ್ತು? ಅದು ಬಳ್ಳಾರಿಯಲ್ಲಿರ್ಬೋದು, ಅದು ಬೆಂಗಳೂರಿನಲ್ಲಿರ್ಬೋದು, ಯಾವ ಸ್ವರೂಪದಲ್ಲಿ ಸೆಲೆಬ್ರಿಟೀಸ್ ಅನ್ನು ಕಳಿಸ್ಕೊಡ್ತಾರಲ್ಲ darshan ಬಾಯಲ್ಲಿ, ಅವ್ರುಗಳ ಸೆಲೆಬ್ರೇಷನ್ ಹೆಂಗಿತ್ತು ಅನ್ನೋದನ್ನು ನಿಮಗೆ ತೋರಿಸ್ತೀವಿ.
ಚಾಮುಂಡೇಶ್ವರಿ ವರಪುತ್ರ ಅವರು.
ಅಬ್ಬಬ್ಬಾ, ಒಬ್ಬೊಬ್ಬರ ಹಾರಾಟ ಕೂಗಾಟ ಹೇಗಿದೆ ನೋಡಿ. ಇವರನ್ನೆಲ್ಲ ಪುಡಾಂಗಗಳನ್ಬೇಕೋ ಪುಡಿ ಪೋಖ್ರಿಗಳು ಅನ್ಬೇಕೋ ಒಂದು ಗೊತ್ತಾಗ್ತಿಲ್ಲ. ಮನೆಗೆ ಒಳ್ಳೆ ಮಕ್ಕಳಾಗಿದಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅಭಿಮಾನದ ಹುಚ್ಚಲ್ಲಿ ಪೋಖರಿಗಳಾಗಿರೋದಂತೂ ಸುಳ್ಳಲ್ಲ. ಬಾಸ್ ಅನ್ನಿಸಿಕೊಂಡವರೇ ಬಳ್ಳಾರಿ ಜೈಲು ಸೇರ್ಸಿದ್ದಾಯ್ತು. ಇನ್ನು ಇವ್ರನ್ ಬಿಡ್ತಾರಾ? ಬಾಲ ಬಿಚ್ಚೋಕೆ ಬಂದವರಿಗೆ ಹೇಗೆ ಧರ್ಮದೇಟು ಬಿದ್ದಿವೆ ನೋಡಿ. ಸಿನಿಮಾ ಥಿಯೇಟರ್ ಮುಂದೆ ಹಾವಳಿ ಇಡೋದಿಕ್ಕೆ ಬಂದವರಿಗೆ ಮುಟ್ಟಿ ನೋಡ್ಕೊಳ್ಳೋ ಹಾಗೆ ಬಿಸಿ ಬಿಸಿ ಕಜ್ಜಾಯ ಕೊಟ್ಟಿದೆ ಕಾಕಿ. ಕಂಬಿ ಹಿಂದೆ ಕಾಟೇರ ಕರಿಯ ರೇ ರಿಲೀಸ್. ಪುಂಗಿದಾಸರ ಕಿರಿಕ್ ಬಿತ್ತು ಪೊಲೀಸ್ ಏಟು. ಅಭಿಮಾನಿಗಳನ್ನ ದೇವ್ರು ಅಂತ ಕರೆದ ಚಂದನವನ ನಮ್ಮದು. ಆದ್ರೆ ಕಾಟೇರನ ಅಭಿಮಾನಿಗಳು ಆಡೋ ಆಟಾಟೋಪ ನೋಡ್ತಿದ್ರೆ ಮಾತೇ ಬರ್ತಿಲ್ಲ ಬಿಡಿ. ನಾಯಕ ಅನ್ಸಿಕೊಂಡವರೇ ಹಾಗಿದ್ದಾರೆ ಅಂದ್ಮೇಲೆ ಫ್ಯಾನ್ಸ್ ಬಗ್ಗೆ ಹೇಳೋದಕ್ಕಾಗತ್ತಾ? ಅದಕ್ಕೆ ಸಾಕ್ಷಿ ಈ ದೃಶ್ಯ. ಪ್ರಸನ್ನ ಚಿತ್ರಮಂದಿರದಲ್ಲಿ ಕರಿಯ ಸಿನಿಮಾ ರೀ ರಿಲೀಸ್ ಆಗಿದೆ. ಇದನ್ನೇ ದೊಡ್ಡ ಹಬ್ಬದಂತೆ ಮಾಡ್ತಿರೋ darshan ಅಭಿಮಾನಿಗಳು ಕುಣಿದು ಕುಪ್ಪಳಿಸಿದ್ದಾರೆ. ತಮ್ಮ ಪಾಡಿಗೆ ತಾವು ಸೆಲೆಬ್ರೇಟ್ ಮಾಡ್ಕೊಂಡಿದ್ದಿದ್ರೆ ಇವರನ್ನ ಯಾವ ತಗಡು ಸಹ ಕೇಳೋದಿಕ್ಕೆ ಹೋಗ್ತಿರ್ಲಿಲ್ಲ. ಆದ್ರೆ ಮಾಡಬಾರದನ್ನ ಮಾಡಿದ್ರೆ, ಆಡಬಾರದನ್ನ ಆಡಿದ್ರೆ ಪೊಲೀಸರು ಬಿಡ್ತಾರಾ? ಹೇಗೆ ಕಜ್ಜಾಯ ಕೊಡ್ತಿದ್ದಾರೆ ನೋಡಿ.
darshan fans ಕಿರಿಕ್ ಜೋರಾಗ್ತಿದ್ದಂತೆ ಪೊಲೀಸರು ಪಾಠ ಮಾಡಿದ್ರು. ನಿಮ್ಮಿಂದಲೇ darshan ಹೆಸರು ಹಾಳಾಗ್ತಿರೋದು ಅಂತಾನು ಕೂಲಾಗೆ ತಿದ್ದೋ ಕೆಲ್ಸ ಮಾಡಿದ್ರು. ಯಾವಾಗ ಇವರು ಬಾಯಿ ಮಾತಿಗೆ ಕೇಳೋರಲ್ಲ ಅಂತ ಗೊತ್ತಾಯ್ತೋ ತಮ್ಮ ಸ್ಟೈಲಲ್ಲೇ ವರ್ಕ್ ಮಾಡಿದ್ದಾರೆ. ಪಾಠ ಮಾಡೋದ್ರ ಜೊತೆಗೆ ಲಾಠಿ ರುಚಿನೂ ತೋರಿಸಿದ್ದಾರೆ. ಯಾವಾಗ ಇವರು ಫ್ಯಾನ್ಸ್ ಅಲ್ಲ ಪುಂಡರು ಅನ್ನೋದು ಗೊತ್ತಾಯ್ತೋ ರಾತ್ರಿ 10:30 ಶೋವನ್ನೂ ಪೊಲೀಸರು ಕ್ಯಾನ್ಸಲ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಪುಡಾಂಗು ಗ್ಯಾಂಗ್ಗೆ ಬ್ಯಾಕ್ ಮೇಲೆ ಬಾಸುಂಡೆ ಬೀಳ್ತಿದ್ದಂತೆ ಎಲ್ರೂ ಥಂಡ ಹೊಡೆದಿದ್ದಾರೆ. ಪ್ಲೀಸ್ ನನ್ನ ಕ್ಷಮಿಸಿ ಅಂತ ಮಾಧ್ಯಮಗಳ ಮುಂದೆ ಕ್ಷಮೆಯಾಚಿಸಿದ್ದಾರೆ.
ನಾನು ಡಿ ಬಾಸ್ ಫ್ಯಾನು, ಬಟ್ ಬಾಸ್ ಒಳಗಡೆ ಇರೋದ್ರಿಂದ ಏನೋ ಬೇಜಾರಾಯಿತು. ನಾನು ಮಾತಾಡಿದ ತಪ್ಪೆ, I am sorry. ನನ್ನ ತಪ್ಪಾಯಿತು, ನಾನು ಮಾತಾಡಿದ್ದು.
darshan ಶ್ರೀರಾಮನಂತೆ, ಸತ್ಯ ಹರಿಶ್ಚಂದ್ರನಂತೆ. ಅಬ್ಬಬ್ಬಾ, darshan ಪಟಾಲಾಂ ಹೇಳ್ತಾ ಇರೋದನ್ನ ಕೇಳ್ತಿದ್ರೆ ಎಲ್ಲಿಂದ ನಗ್ಬೇಕೋ ಗೊತ್ತಾಗ್ತಿಲ್ಲ. ನಟ ಉಮೇಶ್ ಪುಂಗ darshan ಬಗ್ಗೆ ಪುಂಗಿದ್ದೇ ಪುಂಗಿದ್ದು. darshan ಮಗುಥರ, ಚಾಮುಂಡೇಶ್ವರಿ ವರಪುತ್ರ, ರಾಮನೇ ರಾವಣನ ಕೊಲೆ ಮಾಡ್ಲಿಲ್ವಾ, ಅದೇ ರೀತಿ darshan ಕೂಡ ಹೊರಗೆ ಬಂದೇ ಬರ್ತಾರೆ ಅಂತ ಪುಂಗಿ ಊದಿದ್ದೇ ಊದಿದ್ದು.
ಸರ್, ಅದು ಮಗು ಸರ್. ಅದು ನಾನು ಮೆಜೆಸ್ಟಿಕ್ ಇಂದ ಹಿಡಿದು ಜನ್ಮ ಜೋಡಿಯಿಂದ ಪರಿಚಯ ನನಗೆ ಅವರು. ಆ ಯಪ್ಪ ಚಾಮುಂಡೇಶ್ವರಿ ವರಪುತ್ರ ಅವನು. ಸತ್ಯಹರಿಶ್ಚಂದ್ರ 2.5 ವರ್ಷ 3 ವರ್ಷ ಅವನು ಕಷ್ಟಪಟ್ಟ. ರಾಮ 3-4 ಮರ್ಡರ್ಗಳು ಮಾಡಿ ವಾಲಿ ಸುಗ್ರೀವನ್ನೆಲ್ಲ ಸಾಯಿಸಿ ರಾವಣನ ಸಾಯಿಸಿ ಅವನು ಬರ್ಲಿಲ್ವ? ಕೆಲವೊಂದು ಏನೋ ಮಿಚ್ಚಿಗೆ ಎಷ್ಟು ಕಮ್ಮಿ ಆಗಿದೆ, ಬರ್ತಾರೆ, ಸರಿ ಹೋಯ್ತದೆ ಎಲ್ಲ.
darshan ಮಾಡಿದ ಸರಿ ತಪ್ಪುಗಳನ್ನ ಕೋರ್ಟ್ ನಿರ್ಧಾರ ಮಾಡುತ್ತೆ. ಆದ್ರೂ darshan fans ಪಾಲಿಗೆ ಒಳ್ಳೆ ವ್ಯಕ್ತಿ. ಅಭಿಮಾನಿಗಳಿಗಷ್ಟೇ ಅಲ್ಲ, ನಟಿ ಮಾಲಾಶ್ರೀ ಪಾಲಿಗೂ darshan ರಿಯಲ್ ಹೀರೋ.
ನೋಡಿ ಸರ್, ನಾನು ಒಂದೇ ಒಂದು ಹೇಳ್ತೀನಿ, I believe in law and same thing I believe in God. ದೇವರು ಅನ್ನೋದು ಒಳ್ಳೆಯವ್ರಿಗೆ ಒಳ್ಳೇದಕ್ಕೆ ಕೈ ಬಿಡಲ್ಲ, ಅದೊಂದು ಮಾತು ನಾನು ಹೇಳ್ತೀನಿ. ಬಟ್ what is this ಅನ್ನೋದು ನನಗೆ ನಿಜವಾಗ್ಲೂ there is no words, no answer. So ನಾನು ಅದ್ರ ಬಗ್ಗೆ ಏನು ಹೇಳೋಕೆ ಏನು ನನ್ಗೆ ಗೊತ್ತಿಲ್ಲ ನಿಜವಾಗ್ಲೂ. ನನ್ಗೆ ಗೊತ್ತಿರೋ ದರ್ಶನೇ ಈಗ ಎಲ್ಲ ಸೆಲೆಬ್ರಿಟಿ ಅಭಿಮಾನಿಗಳು ಎಷ್ಟೊಂದು ಅವ್ರ ಮೇಲೆ ಪ್ರೀತಿ ಇಟ್ಕೊಂಡಿದ್ದಾರೋ, ಎಷ್ಟೊಂದು ಅವ್ರ ಮೇಲೆ ಗೌರವ ಇಟ್ಕೊಂಡಿದ್ದಾರೋ, ಅಷ್ಟೇ ಮಟ್ಟಿಗೆ ನನಗೂ ಆರಾಧನೆ darshan ಮೇಲೆ ಇದೆ. darshan ಮೇಲೆ ಅವ್ರು ಯಾವಾಗಲೂ is a sweetheart to us.
ಬೆಂಗಳೂರಿನಲ್ಲಿ ಕರಿಯಾ ಸಿನಿಮಾ ರಿಲೀಸ್ ಆದ್ರೆ ಬಳ್ಳಾರಿಯಲ್ಲಿ ಶಾಸ್ತ್ರಿ ಸಿನಿಮಾವನ್ನ ರೀ ರಿಲೀಸ್ ಮಾಡಿದ್ದಾರೆ. ಈ ವೇಳೆ darshanರನ್ನ ಕಣ್ತುಂಬಿಕೊಂಡ ಅಭಿಮಾನಿಗಳು ಫುಲ್ ಎಂಜಾಯ್ ಮಾಡಿದ್ದಾರೆ.
ಅಲ್ಲಿ ಬೆಳಗಿನಿಂದ ಬಂದರೆ ಅವ್ರು ನೋಡೋಕೆ ಎಲ್ಲಿ ತೋರ್ಸಲ್ಲ ಅವರು. ಇಲ್ಲಿ ಬರೋಕಂತ ನಾವು ಫಿಲ್ಮ್ ನೋಡೋಕಂತ ನಾವು ನೋಡೋಕೆ ಬಂದ್ವಿ.
ನಾವು ಸಿನಿಮಾ ನೋಡೋಣ ಬಂದ್ವಿ ಅಷ್ಟೇ. ಬಳ್ಳಾರಿ ಜೈಲಿಗೆ ಹೋಗಿದ್ವಿ, ಹೋದ್ರು ಕೂಡ ಅವ್ರು ನಮ್ಗೆ ನೋಡೋಕೆ ಅವಕಾಶ ಕೊಡಲಿಲ್ಲ. ರಾತ್ರಿಯಿಂದ ಕಾಯ್ತಿದ್ವಿ ನಾವು, ಆದ್ರೆ ನೋಡೋಕೆ ನಮಗೆ ಭಾಗ್ಯ ಸಿಗಲಿಲ್ಲ. ಅದಕ್ಕೆ ಸಿನಿಮಾ ನೋಡೋಣ ಅಂತ ಬಂದ್ವಿ.
ಭೇಟಿ ಆಗೋಕೆ ನಮ್ಮಂತ ಬಿಡ್ತಾರೆ ಸರ್? ಸಿನಿಮಾ ನೋಡಕ್ ಬಂದೀವಿ ಅಷ್ಟೇ. 15 15 ನೋಡಿ ನಿಮ್ಮ ಮೂವಿ. ನಾನು darshan ಪಕ್ಕ ಅಭಿಮಾನಿ.
ಬಾಸ್ ಬಟ್ಟೆ ಬಿಚ್ಚಬೇಕು ಅಂದ್ರು ಫ್ಯಾನ್ಸ್ ಕಾಲೇ ಇಟ್ರು.
ಈ ಅದೃಷ್ಟ ದೇವತೆ ಯಾವಾಗ್ಲೂ ಒಂದ್ಸಲಿ ಡೋರ್ ತರ್ತಾಳಂತೆ. ಅವಳನ್ನ ಕರ್ಕೊಂಡೋಗಿ ಸೀದಾ ಬಟ್ಟೆ ಬಿಚ್ಚಿ ಮನೇಲಿ ಬೆಡ್ರೂಮಲ್ಲಿ ಕೂರಿಸ್ಕೊಂಡ್ಬಿಡ್ಬೇಕು. ಅವಳನ್ನ ಕರ್ಕೊಂಡೋಗಿ ಸೀದಾ ಬಟ್ಟೆ ಬಿಚ್ಚಿ ಮನೇಲಿ ಬೆಡ್ರೂಮಲ್ಲಿ ಕೂರಿಸ್ಕೊಂಡ್ಬಿಡ್ಬೇಕು.
ದರ್ಶನ್ಗೂ ಅವರ ಅಭಿಮಾನಿಗಳಿಗೂ ಸರಿಯಾಗೇ ಇದೆ ಬಿಡಿ. 2 ವರ್ಷದ ಹಿಂದೆ ಇದೇ darshan ಲಕ್ಷ್ಮೀದೇವಿಯ ಬಟ್ಟೆ ಬಿಚ್ಚೋ ಮಾತಾಡಿದ್ರು. ಇವತ್ತು ಅವರ ಅಭಿಮಾನಿಗಳು ಅದೇ ದೇವರ ಮೇಲೇನೆ ಕಾಲಿಟ್ಟು ಪುಂಡಾಟವಾಡಿದ್ದಾರೆ. darshan ಆದಷ್ಟು ಬೇಗ ರಿಲೀಸ್ ಆಗ್ಲಿ ಅಂತ ಬಳ್ಳಾರಿಯ ಕನಕದುರ್ಗಮ್ಮ ದೇವಿಗೆ ಪೂಜೆ ಸಲ್ಲಿಸಿದ್ರು. ಈ ವೇಳೆ ದೇವಿಯ ತಲೆ ಮೇಲೆಯೇ ಕಾಲಿಟ್ಟು ಹೂವಿನ ಹಾರ ಹಾಕಿದ್ದಾರೆ.
ಇವತ್ತು ಶ್ರಾವಣ ಶುಕ್ರವಾರ ಜಾಸ್ತಿ ಜನ ಇದ್ದಾರೆ. ಆ ಜನ ಇದರಲ್ಲಿ ಅವರು ಪೂಜೆ ಮಾಡಿದ್ದಾರೆ, ಅರ್ಚನೆ ಎಲ್ಲ ಮಾಡಿದ್ದಾರೆ. ಅವಾಗ ಅದು ಮಾಡಿರೋ ತಪ್ಪದು. ಹಿಂದೆ ಆ ವ್ಯವಸ್ಥೆ ಇದ್ದಿಲ್ಲ, ಈ ಇಂಥ 2-3 ಸಾರಿ ಆಗಿತ್ತು. ಅದು ದೇವರ ಒಂದು ಇದನ್ನ ಮೇಲೆ ಅಕ್ಕಿ ಮಾಡೋದು ಭಾಳ ತಪ್ಪದು.
ಕೆಟ್ಟ ಮೇಲೆ ಬುದ್ಧಿ ಬರುತ್ತೆ ಅಂತಾರೆ. ಆದ್ರೆ darshan ವಿಷಯದಲ್ಲಿ ಇದೆಲ್ಲ ಸುಳ್ಳು ಅನ್ಸ್ತಿದೆ. ದರ್ಶನ್ಗೂ ಬುದ್ಧಿ ಬರ್ತಿಲ್ಲ, ಅವರ ಅಭಿಮಾನಿಗಳಿಗೂ ಬುದ್ಧಿ ಬರ್ತಿಲ್ಲ. ಬಳ್ಳಾರಿ ಜೈಲ್ನಲ್ಲಿ ದರ್ಶನ್ಗೆ ನೀಡಿರೋ ಕೈದಿ ನಂಬರ್ 511 ಈಗ ಫುಲ್ ಟ್ರೆಂಡ್ ಆಗಿದೆ. ಆಟೋ ಮೇಲೆಲ್ಲ ಕೈದಿ ನಂಬರ್ 511 ರಾರಾಜಿಸೋದಿಕ್ಕೆ ಶುರುವಾಗಿದೆ. ಅಷ್ಟೇ ಅಲ್ಲ, darshan ಹಾಕಿದ್ದ ಪೂಮಾ ಟಿ ಶರ್ಟ್ ಅನ್ನು ಟ್ರೆಂಡ್ ಮಾಡ್ತಿದ್ದಾರೆ. ಒಟ್ನಲ್ಲಿ darshan fans ಹಾವಳಿ ದಿನೇ ದಿನೇ ಹೆಚ್ಚಾಗ್ತಿದೆ. ಅಭಿಮಾನದ ಹುಚ್ಚಿಗೆ ಬಿದ್ದು ಒಂದಿಷ್ಟು ಮಂದಿ ಜೈಲಿಗೆ ಸೇರಿದ್ರೂ ಬುದ್ಧಿ ಕಲಿತಿಲ್ಲ ಅಂದ್ರೆ ಅದಕ್ಕಿಂತ ದುರಂತ ಇನ್ನೊಂದಿಲ್ಲ. Bureau report, News18.
CM ವಿರುದ್ಧದ ಪ್ರಾಸಿಕ್ಯೂಷನ್ಗೆ ಸಂಬಂಧಿಸಿದಂತಹ ವಿಚಾರ ಹೈಕೋರ್ಟ್ನಲ್ಲಿ ಕ್ಲೈಮ್ಯಾಕ್ಸ್ ಹಂತವನ್ನು ಈಗಾಗಲೇ ತಲುಪಿದೆ. ನಾಳೆ ಅರ್ಜಿ ವಿಚಾರಣೆ ಮುಂದುವರಿಯಲಿದ್ದು ಏನಾಗುತ್ತೋ ಏನೋ ಅನ್ನುವಂತಹ ಟೆನ್ಷನ್ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದೇ ಇದ್ದಾರೆ. ಇದರ ಮಧ್ಯೆನೇ ಬಿಜೆಪಿಯವರು ಮೂಡಾ ಸಭೆಯ ಆಡಿಯೋ ಒಂದನ್ನ ಸಿಡಿಸಿದ್ದಾರೆ. ಮತ್ತೊಂದು ಕಡೆ ರಾಜಭವನ ಚಲೋಕೆ ಕೈಪಡೆ ಸಜ್ಜಾಗಿ ನಿಂತಿದೆ.
50-50 ಒಪ್ಪಿದಂತ ಪ್ರಕರಣಗಳು ಮಾತ್ರ ಸಭೆ ಮುಂದೆ ತರೋಣ, ಇಲ್ಲದವ್ರು ಅವ್ರು ಕೋರ್ಟ್ ಹೋಗ್ಲಿ.
50-50% ಅನುಪಾತದ ನಿವೇಶನ ನೀಡಲು ನಿರ್ಣಯವಾಗುವುದಿಲ್ಲ.
ಮುಖ್ಯಮಂತ್ರಿಗಳು ಈ 14 ಸೈಟಿನ ವಾಂಚಲ್ಯಕ್ಕೋಸ್ಕರ 5,000 ಕೋಟಿ ಹಗರಣವನ್ನ ತನಿಖೆ ಮಾಡೋದನ್ನು ತಪ್ಪಿಸ್ಕೋತಾ ಇದ್ದಾರೆ.
ನಾಳೆ ಆರ್ಗ್ಯುಮೆಂಟ್ ಆಗ್ಲಿ, ನೋಡೋಣ ಏನು.
ಸಿಎಂ ಸಿದ್ದರಾಮಯ್ಯ ವಿರುದ್ಧ ಸಮರ ಸಾರಿರುವ ಬಿಜೆಪಿ ಇದೀಗ ಮತ್ತೊಂದು ಆಡಿಯೋ ಬಾಂಬ್ ಬಿಟ್ಟಿದೆ. 2020 ನವೆಂಬರ್ 20ರಂದು ಮುಡಾದಲ್ಲಿ ನಡೆದ ಸಭೆಯ ನಡಾವಳಿಯ ಆಡಿಯೋ ಬಿಡುಗಡೆ ಮಾಡಿದೆ ಬಿಜೆಪಿ.
ಯಾವುದೋ ಅಪರೂಪದ ಪ್ರಕರಣಗಳಲ್ಲಿ ಕೋರ್ಟ್ ನಿರ್ದಿಷ್ಟ ನಿರ್ದೇಶನ ಪ್ರಕರಣ ಕೊಟ್ಟಾಗ ಅನಿವಾರ್ಯವಾಗಿ ನಾವು ಅದಕ್ಕೆ ನಿರ್ಣಯಕ್ಕೆ ಬರಬೇಕಾಗತ್ತೆ. ಅದನ್ನು ಹೊರತುಪಡಿಸಿ ಕಳೆದ ಸಭೆಯಲ್ಲೂ ಕೂಡ ಪೂರ್ಣವಾಗಿ ಚರ್ಚೆ ಮಾಡಿದಂಥ ಸನ್ನಿವೇಶದಲ್ಲಿ ಎಲ್ಲ ಬಹುಮತದ ಒಪ್ಪಿಗೆ ಬಂದಂತ ವಿಚಾರ ಏನಂತಂದ್ರೆ, ಯಾವುದೇ ಪ್ರಕರಣಗಳಿದ್ರೂ 50% ಕೊಡಕ್ಕೆ ಇದಿದೆ. ಯಾಕೆ ಈ ಸಬ್ಜೆಕ್ಟ್ ನಿಯಮ ರೂಪಕ್ಕೆ ತಂತು ಅಂತಂದ್ರೆ, ಪ್ರತಿ ಸತಿ 20-30 ಬರೋದು ಸಬ್ಜೆಕ್ಟ್, ಪ್ರತಿ ಸಬ್ಜೆಕ್ಟ್ ಮಂಡಿಸಬಾರದು. ಇಲ್ಲೇ ಪಕ್ಷದಲ್ಲಿ 50-50 ಒಪ್ಪಿದಂತ ಪ್ರಕರಣಗಳು ಮಾತ್ರ ಸಭೆ ಮುಂದೆ ತರೋಣ, ಇಲ್ಲದವ್ರು ಅವ್ರು ಕೋರ್ಟ್ ಹೋಗ್ಲಿ ಅನ್ನೋದನ್ನ ಹೋದ ಸತಿ ಕೂಡ ಹೇಳಿದ್ವಿ. ಅದೇ ನಿರ್ಣಯದೊಂದಿಗೆ ಈ ಸತಿ ಮುಂದೆ ಹೋಗೋಣ, ಎಲ್ಲರೂ ಅದ್ರ ಹೆಜ್ಜೆ ಹೋಗೋಣ.
50-50% ಅನುಪಾತದ ನಿವೇಶನ ನೀಡಲು ನಿರ್ಣಯವಾಗುವುದಿಲ್ಲ, ನಿರ್ಣಯ ಆಗಲ್ಲ. ಆಯುಕ್ತರು ಮತ್ತು ರಾಜೀವ್ ಚೇರ್ಮನ್ ಇಬ್ರು ಸೇರ್ಕೊಂಡ್ಬಿಟ್ಟು ಈ ತರ ತೀರ್ಮಾನ ಆಯ್ತು ಅಂತ ಹೇಳಿ ಸರ್ಕ್ಯುಲರ್ ಆದೇಶಕ್ಕೆ ಸಹಿನೇ ಮಾಡ್ತಾರಲ್ಲಿ ನಿರ್ಣಯಕ್ಕೆ. ಆದ್ರೆ ಅದು ಅಲ್ಲಾಗಿರೋದಿಲ್ಲ.
ಆಡಿಯೋ ಬಾಂಬ್ ಜೊತೆ ಇನ್ನೂ ಒಂದು ಅಸ್ತ್ರ ಸಿಕ್ಕಿದೆ ಬಿಜೆಪಿ ಕೈಗೆ. ಅದು ಮುಡಾ ವಿವಾದ ಆಗುತ್ತಲೇ ಸಸ್ಪೆಂಡ್ ಆಗಿದ್ದ ಅಂದಿನ ಆಯುಕ್ತ ದಿನೇಶ್ ಕುಮಾರ್ಗೆ ಹಾವೇರಿ ವಿವಿ ರಿಜಿಸ್ಟ್ರಾರ್ ಕೊಟ್ಟಿದ್ದು.
ಯಾವ ಅಧಿಕಾರಿ ಮಾಡಿದ್ರು ಅವ್ರದ್ದು ವರ್ಗಾವಣೆ ಆಗತ್ತೆ.
ಹಗರಣದಲ್ಲಿ ಪರಿಚಯಿಸಿದ ಒಬ್ಬ ಆಯುಕ್ತನಿಗೆ ಕುಲಸಚಿವರ ಹುದ್ದೆಯನ್ನ ಪ್ರಮೋಷನ್ ಮೇಲೆ ಕೊಡ್ತಾರೆ ಅನ್ನೋದಾದ್ರೆ.
ಅಲ್ಲದೆ ಇಡೀ ಮೂಡನ ದಿವಾಳಿ ಮಾಡುವುದಂತ ಇವನ್ನ ತಗೊಂಡೋಗಿ ಒಂದು ಎಜುಕೇಶನ್ ಯೂನಿವರ್ಸಿಟಿ ರಿಜಿಸ್ಟರ್.
ಮುಡಾ ಅಕ್ರಮದಲ್ಲಿ ಕೆಎಎಸ್ ಅಧಿಕಾರಿ ಜಿಟಿ ದಿನೇಶ್ ಕುಮಾರ್ ಮೇಲೆ ಗಂಭೀರ ಆರೋಪವಿತ್ತು. ಆರೋಪ ಕೇಳಿಬಂದ ತಕ್ಷಣ ಮೈಸೂರಿಗೆ ಆಗಮಿಸಿದ್ದ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಸಭೆ ನಡೆಸಿ ಮುಡಾ ಆಯುಕ್ತರಾಗಿದ್ದ ಜಿಟಿ ದಿನೇಶ್ ಕುಮಾರ್ ವರ್ಗಾವಣೆ ಮಾಡಿದ್ರು. ಯಾವುದೇ ಸ್ಥಳ ತೋರಿಸದೆ ವರ್ಗಾವಣೆಯಾಗಿದ್ದ ಜಿಟಿ ದಿನೇಶ್ ಕುಮಾರ್ ಇದೀಗ ಹಾವೇರಿ ವಿಶ್ವವಿದ್ಯಾಲಯದ ಕುಲಸಚಿವರಾಗಿ ಹುದ್ದೆ ನೀಡಿದೆ ಸರ್ಕಾರ. ಮುಡಾದಲ್ಲಿ ಅಕ್ರಮ ಮಾಡಿದವರಿಗೆ ಇಲ್ವಾ ಶಿಕ್ಷೆ? ಸಸ್ಪೆಂಡ್ ಮಾಡುವುದು ಬಿಟ್ಟು ಉನ್ನತ ಅಧಿಕಾರ ಕೊಟ್ಟಿದ್ಯಾಕೆ? ಕುಲಸಚಿವರನ್ನಾಗಿ ಸರ್ಕಾರ ಹೇಗೆ ಮಾಡಿತು? ಮುಡಾ ವಿಚಾರವಾಗಿ ಸರ್ಕಾರದಲ್ಲಿ ಏನು ನಡೆಯುತ್ತಿದೆ? ಅಕ್ರಮ ಮಾಡಿದವರು ಬಂದ್ರೆ ವಿವಿ ಪರಿಸ್ಥಿತಿ ಏನಾಗಬಹುದು ಎಂದೆಲ್ಲ ಪ್ರಶ್ನಿಸಿರುವ ಬಿಜೆಪಿ ರಾಜ್ಯಪಾಲರು ಮಧ್ಯಪ್ರವೇಶಿಸಿ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದೆ. ಇನ್ನು ಸಿಎಂ ಸಿದ್ದರಾಮಯ್ಯನವರಿಗೆ ನಾಳೆ ನಿರ್ಣಾಯಕ ದಿನ. ಹೈಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ ಕೇಸ್ನ ವಿಚಾರಣೆ ನಡೆಯಲಿದೆ. ಅದರೊಟ್ಟಿಗೆ ರಾಜಭವನ ಚಲೋ ಕೂಡ ಹಮ್ಮಿಕೊಳ್ಳಲಾಗಿದೆ.
ನಾಳೆ ರಾಜ್ಯಪಾಲರು ಟೈಮ್ ಕೊಟ್ಟಿದ್ದಾರೆ. ಅವ್ರು ಹೇಳಿದ್ರು ಯಾವಾಗ ಬರ್ತಾ ಇದ್ದೀರಾ ಅಂತ ಕೇಳಿದ್ರು, ಟೈಮ್ ಕೊಟ್ಟಿದ್ದಾರೆ, ಹೋಗ್ತಾ ಇದೀವಿ.
ಚುನಾಯಿತ ಸರ್ಕಾರದ ಪದಚ್ಯುತಿ ಮಾಡೋದ್ರ ಜೊತೆಗೆ ಒಬ್ಬ ಎತ್ತರದ ಶೋಷಿತ ಸಮುದಾಯಗಳ ದೊಡ್ಡ ನಾಯಕ ದೊಡ್ಡ ಧ್ವನಿಯನ್ನು ಅಡಗಿಸಿ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ಧ್ವಂಸ ಮಾಡುವಂತ ಪಿತೂರಿ ಇದು.
ನ್ಯಾಯಾಲಯದಲ್ಲೂ ಹೋರಾಟ ಮಾಡ್ತಕ್ಕಂಥದ್ದು ಮತ್ತು ಗವರ್ನರ್ ಅವರಿಗೆ ರೆಪ್ರೆಸೆಂಟ್ ಮಾಡುವಂಥದ್ದು, ಇದೆಲ್ಲದಕ್ಕೂ ಆದ ಮೇಲೆ ಇದಕ್ಕೆ ಏನಾದರೂ ನಮಗೆ ಉತ್ತರ ಸಿಗಲಿಲ್ಲ ಅಂತ ಹೇಳಿದರೆ ರಾಷ್ಟ್ರಪತಿಗಳನ್ನು ನೋಡುವಂಥ ಕಾರ್ಯಕ್ರಮನೂ ಕೂಡ ಚಿಂತನೆಯನ್ನು ಮಾಡಿದ್ದೇವೆ.
ಯಡಿಯೂರಪ್ಪನವ್ರು ಏನೇನು ಮಾಡಿದ್ರು, ಯಾವ ಕಾರಣಕ್ಕೂ ರಾಜೀನಾಮೆ ಕೊಡಬೇಕಾಯಿತು, ಅದು ಬಿಜೆಪಿ ಅವರು ಹೇಳಿ.
ಈ ಮಧ್ಯೆ ನಾಳೆ ಸಿದ್ದರಾಮಯ್ಯನವರಿಗೆ ಮುಡಾ ವಿಚಾರವಾಗಿ ನಿರ್ಣಾಯಕ ದಿನವಾಗಿದೆ. ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಬಗ್ಗೆ ಹೈಕೋರ್ಟ್ನಲ್ಲಿ ವಿಚಾರಣೆ ನಡೆಯಲಿದೆ. ಈಗಾಗಲೇ ಸಿಎಂ ಪರ ವಾದ ಮಂಡಿಸಿದ್ದಾರೆ ಅಭಿಷೇಕ್ ಮನು ಸಿಂಘ್ವಿ. ನಾಳೆ ದೂರುದಾರರ ಪರ ವಕೀಲರ ವಾದ ಇದೆ. ರಾಜ್ಯಪಾಲರ ಪರ ವಕೀಲ ತುಷಾರ್ ಮೆಹ್ತಾ ವಾದ ಕೂಡ ಇದೆ. ರಾಜ್ಯಪಾಲರ ನಿರ್ಧಾರಕ್ಕೆ ಸಮರ್ಥನೆ ಕೊಡಬಹುದು. ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ 17A ಅಂಶಗಳ ಬಗ್ಗೆ ಉಲ್ಲೇಖ ಮಾಡಿ ಪ್ರಾಸಿಕ್ಯೂಷನ್ ಅನುಮತಿ ಬಗ್ಗೆ ಮನವರಿಕೆ ಮಾಡಿಕೊಡಬಹುದು. ವಿಸ್ತೃತವಾದ ಪ್ರತಿವಾದಗಳು ಇನ್ನೂ ಆಗಬೇಕಿದೆ. ನಾಳೆಯೇ ತೀರ್ಪು ಬರುತ್ತಾ ಅಥವಾ ಮುಂದೆ ಹೋಗುತ್ತಾ? ಕೋರ್ಟ್ ತೀರ್ಮಾನ ಏನಾಗುತ್ತೆ ಅನ್ನೋದೇ ಟೆನ್ಷನ್ ಎಂಬ ಟೆನ್ಷನ್ನಲ್ಲಿದ್ದಾರೆ ಸಿಎಂ.
ನಾಳೆ ಆರ್ಗ್ಯುಮೆಂಟ್ ನಡೀತದೆ. ನಾಳೆ ಆರ್ಗ್ಯುಮೆಂಟ್ ಆಗಲಿ, ನೋಡೋಣ ಏನು ಹೈಕೋರ್ಟ್ ಏನು ತೀರ್ಮಾನ ಮಾಡ್ತದೆ ಅಂತ ನೋಡೋಣ. ಆ ಥರ ಯೋಚನೆ ಮಾಡಿ ಗೊತ್ತಿಲ್ಲ ನನಗೆ, ಕೇಳಿ ನೋಡ್ತೀನಿ. ವಿಜಯೇಂದ್ರ ರಾಜೀನಾಮೆ ಕೊಡು ಅಂದ್ರೆ ಕೊಟ್ಬಿಡೋಕ್ಕಾಗತ್ತೇನೆ? ನಾನು ಹಾಗಾದ್ರೆ ವಿಜಯೇಂದ್ರ ಅಧ್ಯಕ್ಷರಿಗೆ ರಾಜೀನಾಮೆ ಕೊಟ್ಬಿಡು ಅಂತ ಹೇಳ್ತೀನಪ್ಪ, ಕೊಟ್ಬಿಡ್ತಾರಾ?
Satish Jarkiholi, doctor G Parameshwar ಭೇಟಿ. ಕೈಪಾಳ್ಯದಲ್ಲಿ ಹೊಸ ಹೊಸ ಲೆಕ್ಕಾಚಾರ. ಬಿಜೆಪಿ ವಿರುದ್ಧದ ಹೋರಾಟ, ನಾಳೆಯ ಹೈಕೋರ್ಟ್ ವಿಚಾರಣೆ ಬೆನ್ನಲ್ಲೇ ಕಾಂಗ್ರೆಸ್ನ ಇಬ್ಬರು ದಿಗ್ಗಜ ಸಚಿವರ ಮಧ್ಯೆ ಚರ್ಚೆ ನಡೆದಿದೆ. ಮಧ್ಯಾಹ್ನದ ಊಟ, ಇಲಾಖೆಗಳ ಕೆಲಸಗಳ ನೆಪದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ ಸತೀಶ್ ಜಾರಕಿಹೊಳಿ ಸಭೆ ಮಾಡಿದ್ದಾರೆ. ಆದರೆ ಯಾರೊಬ್ಬರೂ ಏನನ್ನೂ ಬಿಟ್ಟುಕೊಡ್ತಿಲ್ಲ.
ವಿಶೇಷ ಏನಿಲ್ಲ, ನಾವು ಅವ್ರ ಕಚೇರಿಗೆ ಹೋಗ್ತಾ ಇದ್ದೀವಿ, ನಾವೇ ಇಲ್ಲಿ ಬರ್ತೀವಿ ಅಂದ್ರೆ ಅಷ್ಟೇ. ಇಲ್ಲಿ ಬಂದರು, ಊಟ ಟೈಮ್ ಆಗಿತ್ತು, ಊಟ ಮಾಡಿದ್ರು ಅಷ್ಟೇ.
ಮೊನ್ನೆ ಡಿಕೆ ಶಿವಕುಮಾರ್ ರಾಜ್ಯಪಾಲರ ಮೀಟಿಂಗ್, ಆಚೆ ಮೊನ್ನೆ ಡಿಕೆ ಶಿವಕುಮಾರ್ ಸತೀಶ್ ಜಾರಕಿಹೊಳಿ ಸಭೆ, ನಾಳೆ ಹೈಕೋರ್ಟ್ನಲ್ಲಿ ವಿಚಾರಣೆ, ಹಾಗೆ ರಾಜಭವನ ಚಲೋ. ಸೊ ರಾಜ್ಯ ರಾಜಕಾರಣದಲ್ಲಿ ಹೊಸ ಹೊಸ ಬೆಳವಣಿಗೆಗಳೂ ಆಗ್ತಿವೆ. ಆದರೂ ಎಲ್ಲವೂ ಗಪ್ಚುಪ್. Bureau report, News 18.
ರಾಜ್ಯದಲ್ಲಿ ಶಿಗ್ಗಾವಿ, ಸಂಡೂರು, ಚನ್ನಪಟ್ಟಣ ವಿಧಾನಸಭೆ ಕ್ಷೇತ್ರಗಳಿಗೆ ಉಪಚುನಾವಣೆ ನಡೀಬೇಕಾಗಿದೆ. ಆಯೋಗ ಯಾವಾಗ ಚುನಾವಣೆಗೆ ಡೇಟನ್ನು ಘೋಷಣೆ ಮಾಡುತ್ತೆ ಅನ್ನೋದು ಇನ್ನೂ ಕೂಡ ಗೊತ್ತಿಲ್ಲ. ಆದರೆ ಟಿಕೆಟ್ಗಾಗಿ ಮೂರು ಪಕ್ಷಗಳಲ್ಲೂ ಕೂಡ ಪೈಪೋಟಿ ಬಹಳ ಜೋರಾಗಿಯೇ ನಡೀತಾ ಇದೆ. ಶಿಗ್ಗಾವಿ, ಸಂಡೂರಿಗಿಂತ ಹೆಚ್ಚಾಗಿ ಚನ್ನಪಟ್ಟಣ ಬೈ ಎಲೆಕ್ಷನ್ ಇದೆಯಲ್ಲ, ಇದು ಈಗ ಕುತೂಹಲದ ಕೇಂದ್ರ ಬಿಂದುವಾಗಿದೆ. ಯಾಕಂದ್ರೆ ಒಂದು ಕಡೆಯಲ್ಲಿ DCM DK Shivakumar ಅವರು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ, ನಾನೇ ಅಭ್ಯರ್ಥಿ ಅಂತಿದ್ದಾರೆ. ಅದು ನಿಜಕ್ಕೂ ಅವರೇ ಅಭ್ಯರ್ಥಿ ಆಗೋದಾ ಅಥವಾ ಯಾರೇ ಅಭ್ಯರ್ಥಿ ಆದರೂ ನಾನೇ ಅಭ್ಯರ್ಥಿ ತಿಳ್ಕೊಂಡು ಓಟ್ ಹಾಕಿ ಅಂತ ಕೇಳುವಂಥ ಸ್ಟ್ರಾಟಜಿನ ಅನ್ನುವಂಥದ್ದು ಬೇರೆ ಮಾತು. ಇದರ ನಡುವೆ ನನ್ನನ್ನೇ ಅಭ್ಯರ್ಥಿ ಮಾಡಿ ಅಂತ ಯೋಗೇಶ್ವರ್ ಪಟ್ಟು ಹಿಡಿದು ಕುಳಿತಿದ್ದಾರೆ. ಇದೇ ಕಾರಣಕ್ಕಾಗಿ ಬಿಜೆಪಿ ನಾಯಕರ ದಂಡನ್ನು ಕಟ್ಟಿಕೊಂಡು ದೆಹಲಿಗೆ ದಾಂಗುಡಿ ಇಟ್ಟಿದ್ದಾರೆ.
ಖಾಲಿ ಕುರ್ಚಿ ಇದೆ, ಕೂತ್ಕೊಳ್ಳೋಕ್ ಬಂದಿದ್ದೀವಿ. ನಾನೇ ಕ್ಯಾಂಡಿಡೇಟ್, ನೀವು ನನಗೆ ವೋಟ್ ಹಾಕೋದು.
ಕುರ್ಚಿ ಖಾಲಿ ಇದೆ, ಕೂತ್ಕೊಳ್ತೀವಿ. ಖಾಲಿ ಇಲ್ಲ ಅಂದಿದ್ರೆ ಯಾಕೆ ಕೂರೋಕಾಗ್ತಿತ್ತ? ಇದು ಕುಮಾರಸ್ವಾಮಿ ಅವರಿಂದ ತೆರವಾದ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಡಿಕೆಶಿ ಆಡಿದ ಮಾತುಗಳು. ಚನ್ನಪಟ್ಟಣ ಬೈ ಎಲೆಕ್ಷನ್ ಗೆದ್ದು ಅಖಂಡ ರಾಮನಗರವನ್ನೇ ಕಾಂಗ್ರೆಸ್ ಹಿಡಿತಕ್ಕೆ ಪಡೆಯೋ ಹುಮ್ಮಸ್ಸಿನಲ್ಲಿದ್ದಾರೆ ಡಿಕೆ ಶಿವಕುಮಾರ್. ಅದಕ್ಕೆ ಇವತ್ತು ರಾಮನಗರ ಜಿಲ್ಲೆಯಲ್ಲಿ ದೊಡ್ಡ ಉದ್ಯೋಗ ಮೇಳವನ್ನೇ ಆಯೋಜಿಸಿದ್ರು. 22,000ಕ್ಕೂ ಹೆಚ್ಚು ಜನರಿಂದ ಅರ್ಜಿಗಳನ್ನು ಸ್ವೀಕರಿಸಿದ್ರು. ಕೊನೆಗೆ ಚನ್ನಪಟ್ಟಣ ಎಲೆಕ್ಷನ್ ಬರುತ್ತೆ, ನಮ್ಮನ್ನ ಗೆಲ್ಲಿಸಿ, ಅಭ್ಯರ್ಥಿ ಯಾರಂತ ಹೇಳಲ್ಲ, ನಾನೇ ಅಂದ್ಕೊಂಡು ಓಟು ಒತ್ತಿ ಅಂತಾನು ಕೇಳಿದ್ರು.
ಇಲ್ಲಿ ಕ್ಯಾಂಡಿಡೇಟ್ ನಾವು ನಿಲ್ಸೋದು ಗೌಣ, ಯಾರೇ ಕ್ಯಾಂಡಿಡೇಟ್ ಆಗ್ಬೋದು. ಖಾಲಿ ಕುರ್ಚಿ ಇದೆ, ಕೂತ್ಕೊಳ್ಳೋಕ್ ಬಂದಿದ್ದೀವಿ. ನಮ್ಮ ಸರ್ಕಾರ ಇದೆ, ನಿಮ್ ಕೆಲಸ ನಾವು ಮಾಡ್ಕೊಡ್ತೀವಿ. ಕಾಂಗ್ರೆಸ್ ಪಕ್ಷಕ್ಕೆ ಸಹಾಯ ಮಾಡಿ, ನಾವು ನಿಮ್ ಋಣ ತೀರಿಸ್ತೀವಿ.
ಡಿಕೆ ಶಿವಕುಮಾರ್ ಶತಾಯ ಗತಾಯ ಕುಮಾರಸ್ವಾಮಿ ಕ್ಷೇತ್ರವನ್ನ ವಶಕ್ಕೆ ಪಡೆಯೋ ಸರ್ಕಸ್ ಮಾಡ್ತಿದ್ದಾರೆ. ಆದ್ರೆ ಚನ್ನಪಟ್ಟಣ ಕ್ಷೇತ್ರಕ್ಕೆ ಮೈತ್ರಿ ಅಭ್ಯರ್ಥಿ ಯಾರು ಅನ್ನೋದು ಗೊತ್ತಾಗ್ತಿಲ್ಲ. ಚನ್ನಪಟ್ಟಣ ಕ್ಷೇತ್ರಕ್ಕಾಗಿ ಬಿಜೆಪಿ ಮತ್ತು ಜೆಡಿಎಸ್ನವರ ಮಧ್ಯೇನೇ ಹಗ್ಗ ಜಗ್ಗಾಟ ನಡೀತಾ ಇದೆ. ಚನ್ನಪಟ್ಟಣ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿ ರಾಷ್ಟ್ರ ರಾಜಕಾರಣಕ್ಕೆ ತೆರಳಿ ಕೇಂದ್ರ ಸಚಿವರಾಗಿರುವ ಕುಮಾರಸ್ವಾಮಿಗೆ ಚನ್ನಪಟ್ಟಣ ಬಿಜೆಪಿಗೆ ಬಿಡಲು ಮನಸ್ಸಿಲ್ಲ. ಅದಕ್ಕೆ ಕುಮಾರಸ್ವಾಮಿಯವರ ಮನವೊಲಿಸೋ ಕೆಲಸ ಜೋರಾಗಿ ನಡೀತು. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರ ಮನೆಯಲ್ಲಿ 2 ಗಂಟೆಗೂ ಹೆಚ್ಚು ಕಾಲ ಮನವೊಲಿಸೋ ಕೆಲಸ ಆಯಿತು.
ಜೋಶಿ ಅವರನ್ನ R Ashok, doctor CN Ashwath Narayan, Arvind Bellad, ಕೇಂದ್ರ ಸಚಿವ ವಿ ಸೋಮಣ್ಣ ಸೇರಿದಂತೆ ಅನೇಕರು ಸಿಪಿ ಯೋಗೇಶ್ವರ್ಗೆ ಟಿಕೆಟ್ ಕೊಡಿಸಲು ಕಸರತ್ತು ನಡೆಸಿದ್ರು. ಕೊನೆಗೆ ಒಂದಷ್ಟು ತೀರ್ಮಾನನೂ ಮಾಡಿ ಇವತ್ತು ಕೇಂದ್ರ ಸಚಿವ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಅವರನ್ನು ಅಶೋಕ್, ಅರವಿಂದ್ ಬೆಲ್ಲದ್, ಅಶ್ವಥ್ ನಾರಾಯಣ್, ಯೋಗೇಶ್ವರ್ ಅವರನ್ನ ಕರ್ಕೊಂಡು ಹೋಗಿ ಚರ್ಚೆನೂ ಮಾಡಿದ್ರು. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಹತ್ರ ಮೈತ್ರಿ ಅಭ್ಯರ್ಥಿಯಾಗಿ ಯೋಗೇಶ್ವರ್ಗೆ ಬೆಂಬಲ ಕೊಡಿಸಿ ಅಂತ ಅಶೋಕ್ ಮನವಿ ಮಾಡಿದ್ರು. ಕುಮಾರಸ್ವಾಮಿ ಅವರನ್ನ ನೀವೇ ಮನವೊಲಿಸಿ ಒಪ್ಪಿಸಬೇಕು, ಬಿಜೆಪಿಯಿಂದ ಇಲ್ಲದಿದ್ರೆ ಜೆಡಿಎಸ್ನಿಂದಲೇ ಯೋಗೇಶ್ವರ್ ಸ್ಪರ್ಧಿಸಲಿ. ಕಾಂಗ್ರೆಸ್ನಿಂದ ಪ್ರಬಲ ಅಭ್ಯರ್ಥಿ ಹಾಕಲು ಡಿಕೆಶಿ ಓಡಾಡ್ತಿದ್ದಾರೆ. ಕಾಂಗ್ರೆಸ್ ಸೋಲಿಸಬೇಕು ಅಂದ್ರೆ ಯೋಗೇಶ್ವರ್ ಕಣಕ್ಕಿಳಿಸಬೇಕು ಅಂತ ನಡ್ಡಾ ಅವರ ಮನವೊಲಿಸೋ ಕೆಲಸಾನೂ ಮಾಡಿದ್ರು. ಎಲ್ಲವನ್ನೂ ಆಲಿಸಿದ ಜೆಪಿ ನಡ್ಡಾ ಎಚ್ಡಿ ಕುಮಾರಸ್ವಾಮಿ ಅವರ ಅಭಿಪ್ರಾಯ ಏನಂತ ಕೇಳ್ಕೊಳ್ತೀನಿ, ಆಮೇಲೆ ಅಮಿತ್ ಶಾ, ಮೋದಿ ಅವರ ಜೊತೆ ಚರ್ಚೆ ಮಾಡಿ ನಿರ್ಧಾರ ತಿಳಿಸ್ತೀವಿ, ಅಲ್ಲಿವರೆಗೂ ಒಗ್ಗಟ್ಟಾಗಿರಿ, ಭಿನ್ನಾಭಿಪ್ರಾಯಗಳನ್ನ ಹೊರಗೆ ಹಾಕಬಾರದು ಅಂತ ಹೇಳಿ ಕಳುಹಿಸಿದ್ರು.
ಒಟ್ಟಿಗೆ NDA ಆಗಿ ಹೋರಾಟ ಮಾಡಿದ್ರೆ ನಮಗೆ ಹೆಚ್ಚು ಅನುಕೂಲ ಆಗ್ತೈತೆ, ಜಯ ಸಿಗ್ತೈತೆ. ಇಬ್ಬರೂ ಒಪ್ಕೊಂಡಿದ್ದೀರಿ, ಒಳ್ಳೇದಾಗಬೇಕು ಅನ್ನೋ ದೃಷ್ಟಿಯಿಂದ ಒಗ್ಗಟ್ಟಿನ ಮಂತ್ರ, ಗೆಲ್ಲಬೇಕು ಅನ್ನೋದು ಒಂದೇ ಸೂತ್ರದಲ್ಲಿ ಮಾತಾಡಿದ್ರಿ.
ಒಗ್ಗಟ್ಟಿನ ಮಂತ್ರ.
ಯಾವುದೇ ರೀತಿ ಸಣ್ಣ ಭಿನ್ನಾಭಿಪ್ರಾಯನೂ ಇಲ್ಲ.
ಮೈತ್ರಿ ಅಭ್ಯರ್ಥಿಯಾಗಿ ಟಿಕೆಟ್ ಸಿಗದಿದ್ರೆ ಯೋಗೇಶ್ವರ್ ಬಂಡಾಯ ಅಭ್ಯರ್ಥಿಯಾಗಿ ನಿಲ್ಲೋ ಎಚ್ಚರಿಕೆ ನೀಡಿದ್ದಾರೆ. ಹೀಗಾಗಿ ಮೈತ್ರಿ ಅಭ್ಯರ್ಥಿ ಯಾರಾಗ್ತಾರೆ, ಕುಮಾರಸ್ವಾಮಿ ಏನ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಕಮಲದಳದಿಂದ ಒಬ್ಬರೇ ಅಭ್ಯರ್ಥಿಯಾದ್ರೆ ಕಾಂಗ್ರೆಸ್ಗೆ ಭಯ ಗ್ಯಾರಂಟಿ. ಅಪ್ಪಿತಪ್ಪಿ ಯೋಗೇಶ್ವರ್ ಬಂಡೆದ್ರೆ ತ್ರಿಕೋನ ಸ್ಪರ್ಧೆನೂ ತಳ್ಳಿ ಹಾಕೋ ಹಾಗಿಲ್ಲ. ಒಟ್ನಲ್ಲಿ ಚನ್ನಪಟ್ಟಣ ಕ್ಷೇತ್ರ ಸದ್ಯಕ್ಕಂತೂ ಮೂರೂ ಪಕ್ಷಗಳ ಒಕ್ಕಲಿಗರ ನಾಯಕರಲ್ಲಿ ಪ್ರತಿಷ್ಠೆಯನ್ನ ಹುಟ್ಟುಹಾಕಿದೆ. Hebbaka Thimmegowda, political bureau, News 18.
ಈಗ ರಾಜ್ಯ, ದೇಶ, ವಿದೇಶಗಳ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ದಾವಣಗೆರೆ ಜಿಲ್ಲೆ ಜೋಳದಾಳ್ ಗ್ರಾಮದಲ್ಲಿ ಕಲುಷಿತ ನೀರು ಸೇವಿಸಿ ಅಸ್ವಸ್ಥರ ಸಂಖ್ಯೆ 44ಕ್ಕೆ ಏರಿಕೆಯಾಗಿದೆ. ವಾಂತಿ ಭೇದಿ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ತಾಲೂಕಾಸ್ಪತ್ರೆ, ಶಿವಮೊಗ್ಗ, ಭದ್ರಾವತಿ ಆಸ್ಪತ್ರೆಯಲ್ಲಿ ಅಸ್ವಸ್ಥರಿಗೆ ಚಿಕಿತ್ಸೆ ನೀಡಲಾಗುತ್ತಿದೆ. ಗ್ರಾಮಕ್ಕೆ ಡಿಸಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ದುಬೈನ ಒಮನ್ನಲ್ಲಿ ಸಂಭವಿಸಿದ ಭೀಕರ ರಸ್ತೆ ಅಪಘಾತದಲ್ಲಿ ಬೆಳಗಾವಿಯ ಗೋಕಾಕ್ ನಗರದ ಒಂದೇ ಕುಟುಂಬದ ನಾಲ್ವರು ಮೃತಪಟ್ಟಿದ್ದಾರೆ. ಲಾರಿ ಕಾರು ಡಿಕ್ಕಿಯಾಗಿದೆ. ವಿಜಯ ತಹಶೀಲ್ದಾರ್, ಪೂಜಾ, ಪವನ್ ಕುಮಾರ್, ಆದಿಶೇಷ ಎಂಬುವವರು ಸಜೀವ ದಹನವಾಗಿದ್ದಾರೆ. ಹಣಕ್ಕಾಗಿ ಉಡುಪಿ ಮೂಲದ ಜೆಡಿಎಸ್ ಕಾರ್ಯಕರ್ತೆ ತಬುಸಂ ಎಂಬಾಕೆ 8 ಮಂದಿಗೆ ಮದುವೆಯಾಗಿ ವಂಚಿಸಿದ್ದಾಳೆ. ಅಲ್ಲದೆ ವಿಧಾನಸಭೆಯ ಸ್ಪೀಕರ್ ಹೆಸರು ಹೇಳಿ ಸಿಕ್ಕ ಸಿಕ್ಕವರಿಗೆ ಪಂಗನಾಮ ಹಾಕಿದ್ದಾಳೆ. ಈ ಸಂಬಂಧ ಹೊಸಪೇಟೆ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆಂಧ್ರಪ್ರದೇಶದ ಕೃಷ್ಣಾ ಜಿಲ್ಲೆಯ ಗುಡ್ಲವೇಲು ಎಂಜಿನಿಯರಿಂಗ್ ಕಾಲೇಜು ಹಾಸ್ಟೆಲ್ ಒಂದರಲ್ಲಿ ವಿದ್ಯಾರ್ಥಿನಿಯರ ಶೌಚಾಲಯದಲ್ಲಿ ರಹಸ್ಯ ಕ್ಯಾಮೆರಾ ಪತ್ತೆಯಾಗಿದೆ. ವಿದ್ಯಾರ್ಥಿಯೊಬ್ಬನ ಲ್ಯಾಪ್ಟಾಪ್ನಲ್ಲಿ 300 ಅಶ್ಲೀಲ ವಿಡಿಯೋಗಳು ಪತ್ತೆಯಾಗಿದ್ದು, ಆತನನ್ನ ಅರೆಸ್ಟ್ ಮಾಡಲಾಗಿದೆ. ಹಿಂದೂ ದೇವಸ್ಥಾನಗಳಲ್ಲಿ ಅನ್ಯ ಧರ್ಮೀಯರಿಗೆ ಉದ್ಯೋಗ ನೀಡದಿರಲು ಆಂಧ್ರ ಸರ್ಕಾರ ತೀರ್ಮಾನಿಸಿದೆ. ಹಿಂದೂ ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಡುವ ಅರ್ಚಕರ ಸಂಬಳವನ್ನ 15,000ಕ್ಕೆ ಏರಿಸಲಾಗಿದೆ.
ಮುಂಬೈನ ಜಿಯೋ ವರ್ಲ್ಡ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಗ್ಲೋಬಲ್ ಫಿನ್ಟೆಕ್ ಫೆಸ್ಟ್ 2024 ಪ್ರಧಾನಿ ಮೋದಿ ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಅವರು, ಕಳೆದ 10 ವರ್ಷಗಳಲ್ಲಿ ಫಿನ್ಟೆಕ್ ಜಾಗದಲ್ಲಿ USD 31 ಶತಕೋಟಿಗಿಂತ ಹೆಚ್ಚು ಹೂಡಿಕೆ ಮಾಡಲಾಗಿದೆ ಎಂದರು. ಮಹಾರಾಷ್ಟ್ರದ ಸಿಂಧುದುರ್ಗದಲ್ಲಿ ಛತ್ರಪತಿ ಶಿವಾಜಿ ಪ್ರತಿಮೆ ಉರುಳಿಬಿದ್ದ ಘಟನೆಗೆ ಪ್ರಧಾನಿ ಕ್ಷಮೆಯಾಚಿಸಿದ್ದಾರೆ. ಶಿವಾಜಿ ನನ್ನ ದೇವರು, ಪ್ರತಿಮೆ ಕುಸಿತದಿಂದ ನೊಂದಿರುವ ಜನರಿಗೆ ಕ್ಷಮೆಯಾಚಿಸುತ್ತೇನೆ ಅಂತ ಹೇಳಿದ್ರು. ಜೆಎಂಎಂ ತೊರೆದಿದ್ದ ಜಾರ್ಖಂಡ್ ಮಾಜಿ ಮುಖ್ಯಮಂತ್ರಿ ಚಂಪೈ ಸೋರೆನ್ ಬಿಜೆಪಿ ಸೇರಿದ್ದಾರೆ. ರಾಂಚಿಯಲ್ಲಿ ನಡೆದ ಸಮಾರಂಭದಲ್ಲಿ ಕೇಂದ್ರ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಮತ್ತು ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವ ಶರ್ಮಾ ಸಮ್ಮುಖದಲ್ಲಿ ಬಿಜೆಪಿ ಸೇರಿದ್ರು. ಪ್ಯಾರಿಸ್ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ 10 metre air rifle standing SH1 ಸ್ಪರ್ಧೆಯಲ್ಲಿ ಭಾರತಕ್ಕೆ ಚಿನ್ನ ಮತ್ತು ಕಂಚಿನ ಪದಕ ಲಭಿಸಿದೆ. ಮಹಿಳಾ ಪ್ಯಾರಾ ಶೂಟರ್ ಅವನಿ ಲೇಖಾರಾ ಚಿನ್ನದ ಪದಕ ಗೆದ್ದು ಇತಿಹಾಸ ಸೃಷ್ಟಿಸಿದ್ದಾರೆ. ಪ್ರಧಾನಿ ಮೋದಿ ಅಭಿನಂದನೆ ಸಲ್ಲಿಸಿದ್ದಾರೆ.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮ್ ಅಟ್ 9. ಈಗ ಬಿಗ್ ಸ್ಟೋರಿ ಪ್ರಸಾರವಾಗುತ್ತೆ, ನೋಡ್ತಾ ಇರಿ News18 Kannada.